ಬಂದಿರೋದಕ್ಕೆ ಉಪಯೋಗ ಅನ್ಸ್ತಿದ್ಯಾ?
ಹ್ಞೂ ಸರ್, ಖಂಡಿತ ಉಪಯೋಗ ಆಗೈತೆ ಸರ್. ಅವನು ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಬೇಕು ನೋಡ್ಬೇಕು ಸರ್ನ ನೋಡ್ಬೇಕು, ತುಂಬಾ ಕಡೆ ಸುತ್ತಿಲ್ಲ ಸರ್. ಟೀ ಕಾಫಿ ನೀವು ಹೇಳಿರೋ ಫುಡ್ ಪ್ರಕಾರ ಒಂದನ್ನು ತಿಂತಾ ಇಲ್ಲ. ಟೀ ಕುಡ್ದವನು 15 ದಿನ 20 ದಿನದ ಮೇಲೆ ಆಗಿದೆ ಸರ್.
ಮುಂಚೆ ಚೆನ್ನಾಗಿ ತಗೊಂತ ಇದ್ರಾ?
ಟೀ ಕಾಫಿ ರೋಡ್ಗೆ ಹೋಗ್ತಾ ಇದ್ನಲ್ಲ ಸರ್, ಅದರಿಂದ ಟೀ ಕಾಫಿ ಜಾಸ್ತಿ ಕುಡಿತಾ ಇದ್ದೆ.
ಇಲ್ಲ ಸರ್, ನಾವು ಮಾಡೋ ಕೆಲಸನೇ ಟೀ ಬೇಕು ಸರ್. ಮೈಂಡ್ ವರ್ಕ್ ಆಗ್ಬೇಕಂದ್ರೆ ಟೀ ಕುಡಿಲೇಬೇಕು.
ಹಂಗೇನಿಲ್ಲ.
ಊಟ ಮಾಡೋ ಟೈಮ್ ಸಿಗಲ್ಲ.
ಊಟ ಮಾಡೋ ಟೈಮ್ ಇರಲ್ಲ.
ಅಲ್ಲಿ ಯಾವ್ದಾದ್ರು ಬೇಕರಿ ಟೀ ಏನಾದ್ರು ಕುಡ್ಕೊಂಡು ಪಪ್ಸ್ ತಿನ್ಕೊಂಡು ಅದೇ ಮಧ್ಯಾಹ್ನ ಊಟ.
ಅದೇ ನಿಮಗೆ ಡ್ಯಾಮೇಜ್ ಆಗ್ತಾ ಇತ್ತು. ಪಪ್ಸು, ಮೈದಾ, ರಿಫೈನ್ಡ್ ಆಯಿಲ್ ಮತ್ತೆ ಮೊಟ್ಟೆ.
ಹೌದು,
ಮೊಟ್ಟೆ ಅಂತಂದ್ರೆ ಅದು ಅಲ್ಲ, ಮೊಟ್ಟೆ ತಿನ್ಬೋದು, ಕರ್ದಿರೋ ಮೊಟ್ಟೆ ತಾನೆ, ಎಗ್ ಪಫ್ಸ್ ಕರ್ದಿರ್ತಾರೆ ತಾನೆ, ಮೊಟ್ಟೆ ಎಲ್ಲ ಸೇರಿಸ್ಬಿಟ್ಟು
ಮೊಟ್ಟೆನೂ ತಿನ್ನಂಗಿಲ್ಲ ಸರ್.
ಅದೇ ಸರ್,
ಕರ್ದಿರ್ತಾರೆ ಅದನ್ನ. ಅದು ಇನ್ನೂ ಡೇಂಜರ್ ಆಗುತ್ತೆ. ಅದು ಒಳ್ಳೇದೇ ಮೊಟ್ಟೆ, ಬಾಂಡ್ಲಿಗೆ ಹೋಗಿ ಬಂದ್ಬಿಟ್ರೆ ಅದು ಆಲ್ರೆಡಿ ಎಲ್ಲ ಒಳ್ಳೇದು ಹೋಗ್ಬಿಡುತ್ತೆ, ಎಲ್ಲ ಕೆಟ್ಟದ್ದು ಸೇರ್ಕೊಂಡ್ಬಿಡ್ತದೆ. ಟೀ ಕುಡಿಯೋದ್ರಿಂದ ಏನಾಗುತ್ತೆ ಗೊತ್ತಾ, ಅದೇನೋ 5 ನಿಮಿಷ ಬೆಟರ್ ಅಂತ ಮೈಂಡ್ ಫ್ರೆಶ್ ಅನ್ಸುತ್ತೆ, ಅದರಿಂದ ಡ್ಯಾಮೇಜ್ ಆಗೋದು ನಮಗೆ ಗೊತ್ತೇ ಆಗಲ್ಲ. ಮೋಸ್ಟ್ಲಿ ಅದರಿಂದನೂ ಥೈರಾಯ್ಡ್ ಕಾಣಿಸ್ಕೊಂಡಿರ್ಬೋದು, ಕಾಣಿಸ್ಕೊಳುತ್ತೆ ಡೆಫಿನೆಟ್ಲಿ. ಕಾಫಿಯಿಂದ ಥೈರಾಯ್ಡ್ ಕಾಯಿಲೆ ಬಂದೇ ಬರುತ್ತೆ. ಜಸ್ಟ್ ಅವನ್ನ ಅವಾಯ್ಡ್ ಮಾಡಿರೋದ್ರಿಂದನೇ ನಿಮಗೆ 50% ರಿಸಲ್ಟ್ ಬಂದಿರೋದು ಒಂದೇ ವಿಸಿಟ್ಗೆ.
ಒಂದೇ
ಇವತ್ತು ಇಂಜೆಕ್ಷನ್
ಒಂದು 3 ದಿನಕ್ಕೆ ನಾನು ಪರವಾಗಿಲ್ಲ ಅನ್ಸುತ್ತೆ ಸರ್, ಆರಾಮ.
3 ದಿನದಲ್ಲಿ ಆರಾಮ.
3 ದಿನದಲ್ಲೇ ನಂಗೆ ಪರವಾಗಿಲ್ಲ. ಎಲ್ಲ ಕಡೆನೂ ಹೋಗಿದೆ ಸರ್, ಎಲ್ಲೂ ಪೇನ್ ಕಮ್ಮಿ ಆಯ್ತಿಲ್ಲ.
ಎಲ್ಲೂ ಪೇನ್.
ಡೈಲಿ ವರ್ಕೌಟ್ ಮಾಡ್ತಿದ್ದೆ ಸರ್, ಒಂದಿನ ಮಿಸ್ ಮಾಡ್ತಿರಲಿಲ್ಲ.
ಇವಾಗ್ಲೂ ನಾವು 15,000 ರೂಪಾಯಿ ಕಟ್ಬೇಕು ಸರ್.
ಎಕ್ಸರ್ಸೈಸು
ಎಕ್ಸರ್ಸೈಸ್ ಡೈಲಿ ಬೆಳಿಗ್ಗೆ ಸಾಯಂಕಾಲ ಕೆಲಸ ಮುಗಿಸ್ಕೊಂಡ್ ಬಂದು ನಾನು ಮಾಡ್ತಿದ್ದೆ ಸರ್.
ಅಷ್ಟು ಬಗಕ್ಕಾಯ್ತು ನೀವು
ಮುಂಚೆ ಹೆಂಗ್ ಮುಂಚೆ ಎಷ್ಟು ಬಿಟ್ಟಕ್ಕಾಗ್ತಿತ್ತ? ಮುಂಚೆ ಆಗ್ತಿತ್ತ? ಫುಲ್ ಹಿಡ್ಕೊಂಡ್ಬಿಟ್ಟಿತ್ತ ಸೊಂಟ?
ಬಗ್ಬೇಕಂದ್ರೆ
ಹಾಂ ಹಾಂ ಹಾಂ. ವೆಯ್ಟ್ ಎಲ್ಲ ಎತ್ತಿದ್ದೀರಿ ಇವಾಗ?
ಹಾಂ, ಒಂದು 50 ಥರ ಇತ್ತು.
ಎಷ್ಟು ಕೆಜಿ ಎತ್ತೀರಾ? 50 ಕೆಜಿ. ನೀವು ಎಷ್ಟು ಕೆಜಿ ಇದ್ದೀರಾ?
ಅವನಿರೋದು 52 ಕೆಜಿ ಸರ್.
52.
52 ಕೆಜಿ ಇದ್ದೀರಾ?
ಹಾಂ.
50 ಕೆಜಿ ವೆಯ್ಟ್ ಇದ್ದೀರಾ? ಸೂಪರ್. ನಮ್ಮ ಯೂಟ್ಯೂಬ್ ನೋಡೋಂತ ಏನು ಹೇಳ್ತೀರಾ?
ನಂಗೆ ತುಂಬಾ ಇಷ್ಟ ಆಯ್ತು ಸರ್. ಒಳ್ಳೆ ಒಟ್ನಲ್ಲಿ ಇಂಥ ಪೇಷಂಟ್ಗಳಿಗೆ ಇಲ್ಲಿಗೆ ಬಂದ್ರೆ ಖಂಡಿತ 100% ವಾಸಿಯಾಗಿ ಹುಷಾರಾಗಿ ಮನೆಗೆ ಬರ್ತಾರೆ ಅಂತ ನಾನು ಹೇಳ್ತೀನಿ.